ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮೀನ ರಾಶಿಯ ಜುಲೈ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೀನರಾಶಿಗೆ ಜುಲೈ ತಿಂಗಳು ಧನ, ವಾಹನ, ಭೂಮಿ ಯೋಗ ಎಲ್ಲ ಕಂಡುಬರುತ್ತೆ. ಜೊತೆಗೆ ಅಲ್ಲಿ ಆರೋಗ್ಯ ಬಾಂಧವ್ಯ ಮಧ್ಯಮ ಅಂತ ಎಚ್ಚರಿಕೆಯನ್ನು ಬರುತ್ತೆ. ಕುಜ ಶುಕ್ರರ ಅನುಗ್ರಹದಿಂದ ಧನ, ವಾಹನ, ಭೂಮಿ ಯೋಗ, ಜೊತೆಗೆ ಆರೋಗ್ಯ ಬಾಂಧವ್ಯದಲ್ಲಿ ಸ್ವಲ್ಪ ಮಧ್ಯಮವಾದ ಫಲ ಅಥವಾ ಮಿಶ್ರವಾದ ಫಲವನ್ನು ನಿರೀಕ್ಷೆ ಮಾಡುವಂಥ ಒಂದು ಸೂಚನೆ ಜುಲೈ ತಿಂಗಳಲ್ಲಿ ಕಂಡುಬರುತ್ತೆ. ನವಗ್ರಹಗಳ ಒಂದು ಚಲನೆ ಅಥವಾ ಗೋಚಾರ ಫಲ ಅಂತ ಹೇಳ್ತಾರೆ. ಈ ಗೋಚಾರ ಫಲವನ್ನೇ ಆಯಾ ತಿಂಗಳುಗಳಿಗೆ ಅನುಗುಣವಾಗಿ ಆ ಒಂದು ಗೋಚಾರ ಫಲವನ್ನು ವಿಶ್ಲೇಷಣೆ ರಾಶಿಗಳಿಗೆ ಹೇಳುವಂಥದ್ದು. ಮೀನರಾಶಿಗೆ ನಿಮಗೆ ಗೊತ್ತಿರುವಂತೆ ಅಲ್ಲಿ ಪ್ರಬಲವಾದ ಗ್ರಹಗಳ ಬೆಂಬಲ ನಿಮಗೆ ಈ ವರ್ಷದಲ್ಲಿ ಇರೋದಿಲ್ಲ. ಉದಾಹರಣೆಗೆ ಗುರುಬಲವನ್ನು ಗಮನಿಸಿದಾಗ ಗುರುಬಲ ಇರೋದಿಲ್ಲ. ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ಸಾಡೆ ಸಾತಿಯ ಒಂದು ಪರ್ವದಲ್ಲಿ ನೀವಿದ್ದೀರಾ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ಅಲ್ಲಿ ರಾಹು ನಿಮಗೆ ನಷ್ಟದಲ್ಲಿ ಇರುವಂಥದ್ದು ವರ್ಷ ಪೂರ್ತಿ. ಅದೇ ರೀತಿ ಇತರ ಗ್ರಹಗಳ ಬೆಂಬಲ ಸಹ ಕೆಲವೊಮ್ಮೆ ನಿಮಗೆ ಕೈ ಕೊಡುವಂತಹ ಘಟನೆಗಳು ಇರ್ತವೆ. ಆದರೆ ಈ ಜುಲೈ ತಿಂಗಳಲ್ಲಿ ಸ್ವಲ್ಪ ಚೇತರಿಕೆಯ ಲಕ್ಷಣ ಇರುತ್ತೆ ನಿಮಗೆ. ಉದಾಹರಣೆಗೆ ಆರ್ಥಿಕವಾಗಿ ಯಾರು ಸಮಸ್ಯೆಯಲ್ಲಿದ್ದಂತಹ ಮೀನರಾಶಿಯವರಿಗೆ ಶುಕ್ರನ ಅನುಗ್ರಹ ಇರುವ ಕಾರಣ ಆರ್ಥಿಕವಾದ ಸಮಸ್ಯೆಗಳು ಸ್ವಲ್ಪ ಕಡಿಮೆ ಆಗ್ಬೋದು. ಜೊತೆಗೆ ಹಣಕಾಸಿನ ಹರಿವು ಸ್ವಲ್ಪ ವೇಗವಾಗಿ ಆಗುವಂಥದ್ದು. ಜೊತೆಗೆ ಅತ್ಯಲ್ಪವಾಗಿ ವರ್ಷದಲ್ಲಿ ಕೇವಲ 2 ಅಥವಾ 3 ಬಾರಿ ಅಷ್ಟೇ ಸಿಗುವಂಥ ಒಂದು ಮಂಗಳನ ಅನುಗ್ರಹ ಅದು ನಿಮಗೆ ಈ ತಿಂಗಳಲ್ಲಿ ಸಿಗ್ತಾ ಇದೆ. ಅಲ್ಲಿ 27ರವರೆಗೆ ಈ ಆರಂಭದಿಂದ ಜುಲೈ 27ರವರೆಗೂ ಮಂಗಳ ನಿಮಗೆ ಷಷ್ಠದಲ್ಲಿದ್ದು ವಿಶೇಷವಾದ ಜಯವನ್ನು, ಲಾಭವನ್ನು, ಜೊತೆಗೆ ಭೂಮಿ, ಯಂತ್ರ, ವಾಹನ ಇತ್ಯಾದಿಗಳನ್ನು ಕೊಡುವಂಥ ಅವಕಾಶಗಳನ್ನು, ಜೊತೆಗೆ ಭೂಮಿ ಅಥವಾ ಮನೆಗೆ ಸಂಬಂಧಿತವಾದ ಪ್ರಮುಖ ನಿರ್ಧಾರಗಳು ಬರುವಂಥ ವಿಚಾರಗಳು, ಇದಕ್ಕೂ ಆ ಮಂಗಳನು ಸಹಾಯ ಆಗ್ತಾನೆ. ಹಾಗಾಗಿ ಇಲ್ಲಿ 2 ಅಥವಾ 3 ಗ್ರಹಗಳ ಒಂದು ವಿಶೇಷವಾದ ಅನುಕೂಲ ನಿಮಗೆ ಇದೆ. ಉದಾಹರಣೆಗೆ ಅಲ್ಲಿ ಶುಕ್ರನ ಬೆಂಬಲ, ಮಂಗಳನ ಬೆಂಬಲ ಹಾಗೂ ಕೇತುವಿನ ಬೆಂಬಲ ನಿಮಗೆ ತಿಂಗಳಲ್ಲಿ ಇರುವ ಕಾರಣ ಈ 3 ಗ್ರಹಗಳಿಂದ ನಿಮಗೆ ಹಣಕಾಸು ಮತ್ತು ಯಂತ್ರ, ವಾಹನ, ಉದ್ಯಮ, ವ್ಯಾಪಾರಕ್ಕೆ ಸಂಬಂಧಪಟ್ಟು ಹಲವಾರು ಅನುಕೂಲಕರವಾದ ಅಥವಾ ನಿಮಗೆ ಲಾಭದಾಯಕವಾದಂಥ ಅಂಶಗಳು ಈ ಜುಲೈನಲ್ಲಿ ಆಗಲಿವೆ. ಹಾಗಾಗಿ ಅಲ್ಲಿ ವಿರುದ್ಧವಾದ ಗ್ರಹಗಳು ಅಂತ ಹೇಳಿದ್ರೆ ಸೂರ್ಯನಿಂದ ಗಮನಿಸಿದಾಗ ಸೂರ್ಯನು ನಿಮಗೆ ಈ 4, 5ರ ಸ್ಥಾನ ಅಂದರೆ ಮಿಥುನ ಮತ್ತು ಕಟಕದಲ್ಲಿರುವಂತಹ ಕಾಲ ಬರುತ್ತೆ.
ಹಾಗಾಗಿ 16ರವರೆಗೆ ಸೂರ್ಯ ಭಗವಂತರು ಮಿಥುನದಲ್ಲಿಯೂ 17ರಿಂದ ಕಟಕದಲ್ಲಿಯೂ ಬರುವ ಆ ಕಾಲದಲ್ಲಿ ನಿಮಗೆ ವಿರುದ್ಧವಾದ ಪರಿಣಾಮಗಳು ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಆಗ್ಬೋದು, ಬಾಂಧವ್ಯದಲ್ಲಿ ಆಗ್ಬೋದು. ಹಾಗಾಗಿ ಅಲ್ಲಿ ನಿಮ್ಮ ತಿಂಗಳ ವಾಕ್ಯದಲ್ಲಿ ಎಚ್ಚರಿಕೆ ಬಂದಿದೆ. ಬಾಂಧವ್ಯ ಮತ್ತು ಆರೋಗ್ಯ ಎಲ್ಲ ಸ್ವಲ್ಪ ಮಧ್ಯಮ ಅಥವಾ ಅಲ್ಲಿ ಸ್ವಲ್ಪ ಏರುಪೇರು ಬರ್ಬೋದು. ಹಾಗಾಗಿ ರವಿಯ ಒಂದು ವೈಪರೀತ್ಯದ ಕಾರಣವಾಗಿ ನಿಮಗೆ ಅಲ್ಲಿ ತಂದೆ ಮಕ್ಕಳ ಬಾಂಧವ್ಯ, ಪತಿ ಪತ್ನಿಯ ಬಾಂಧವ್ಯ, ಮಿತ್ರರ ಮತ್ತು ಸಹೋದ್ಯೋಗಿಗಳ ಜೊತೆ ಬಾಂಧವ್ಯ ಎಲ್ಲವೂ ಈಗ ಹದಗೆಡ್ಬೋದು. ಅಥವಾ ಎಲ್ಲರೂ ನಿಮ್ಮನ್ನು ಅಪಾರ್ಥ ಮಾಡಿಕೊಳ್ಳೋದಾಗಲಿ, ಅಥವಾ ಯಾವುದೇ ರೀತಿ ನಿಮ್ಮ ಮೇಲೆ ಅನುಮಾನ ಪಡೋದಾಗಲಿ, ಸಂಶಯ ಪಡೋದಾಗಲಿ, ಅಥವಾ ಯಾರದೋ ಮಾಡಿದ ತಪ್ಪು ನಿಮ್ಮ ತಲೆಗೆ ಕಟ್ಟುವಂಥದ್ದಾಗಲಿ, ಇವೆಲ್ಲ ಘಟನೆಗಳು ಆಗ್ಬೋದು. ಹಾಗಾಗಿ ಅಲ್ಲಿ ಬಾಂಧವ್ಯ, ಮಾತು, ನಡವಳಿಕೆ ಬಗ್ಗೆ ತಿಂಗಳ ಪೂರ್ತಿ ಎಚ್ಚರವನ್ನು ಗಮನಿಸಬೇಕು. ಯಾಕಂದರೆ ರವಿಯ ಒಂದು ನಿಮಗೆ ಅನುಗ್ರಹ ಅಲ್ಲಿ ಇರೋದಿಲ್ಲ. ಅದೇ ರೀತಿ ಕೆಲವೊಮ್ಮೆ ತಂದೆ ಮಕ್ಕಳ ಮಧ್ಯೆ ಅಥವಾ ನಿಮ್ಮ ಕಿರಿಯ ಒಂದು ಸಹೋದ್ಯೋಗಿಗಳ ಜೊತೆಗೆ ತುಂಬ ಗಂಭೀರವಾದ ಏನಾದರೂ ಆರೋಪ ಪ್ರತ್ಯಾರೋಪಗಳು ಆಗುವಂಥದ್ದು, ಅಥವಾ ಅವರು ಮಾಡಿದ ಯಾವುದೇ ಒಂದು ಅಹಿತಕರ ಘಟನೆ ನಿಮಗೆ ಮನಸ್ಸಲ್ಲಿ ಸ್ವಲ್ಪ ಕಾಡುವಂಥದ್ದು ಇವೆಲ್ಲ ಆಗತ್ತೆ. ಹಾಗಾಗಿ ಇಲ್ಲಿ ಮಾತು, ನಡವಳಿಕೆ, ಬಾಂಧವ್ಯ ಬಗ್ಗೆ ಸೂರ್ಯನಿಂದ ನಿಮಗೆ ಎಚ್ಚರಿಕೆ ಖಂಡಿತ ಈ ತಿಂಗಳು ಗಮನಿಸಬೇಕು ನೀವು. ಇನ್ನು ಮಂಗಳನು ನಿಮಗೆ ತಿಂಗಳು ಪೂರ್ತಿ ಉತ್ತಮವಾದ ಫಲವನ್ನು ಕೊಡ್ತೇನೆ ಅಂತ ಹೇಳಿದ್ದೇನೆ. ಹಾಗಾಗಿ ಅಲ್ಲಿ ಇರತಕ್ಕಂಥ ಸಿಂಹದಲ್ಲಿರತಕ್ಕಂಥ ಮಂಗಳು ನಿಮಗೆ ಷಷ್ಠದ ಆಶೀರ್ವಾದ ಕಾರಣವಾಗಿ ಅತ್ಯರೂಪವಾಗಿ ಸಿಗುವಂಥ ಮಂಗಳನ ಆಶೀರ್ವಾದದಿಂದ ಭೂಮಿಗೆ ಸಂಬಂಧಪಟ್ಟ ಏನಾದ್ರು ಕೆಲಸ ಕಾರ್ಯಗಳು, ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ಅಥವಾ ಇದ್ದಂತಹ ಮನೆಯನ್ನು ಮಾರಾಟ ಮಾಡೋದಾಗಲಿ, ಅಥವಾ ರಿಪೇರಿ ಮಾಡೋದು, ಅಥವಾ ಜೀರ್ಣೋದ್ಧಾರ ದುರಸ್ತಿ ಮಾಡೋದಾಗಲಿ, ಇವೆಲ್ಲ ಅವಕಾಶಗಳು ಬರ್ಬೋದು. ಅಥವಾ ಭೂಮಿಗೆ ಸಂಬಂಧಪಟ್ಟ ವಿವಾದಗಳು, ಕೌಟುಂಬಿಕ ವಿವಾದಗಳು ಅವೆಲ್ಲದಕ್ಕೆ ಪರಿಹಾರ ಆಗುವಂಥದ್ದು. ಕೋರ್ಟಿನಲ್ಲಿದ್ದಂಥ ಭೂಮಿಗೆ ಸಂಬಂಧಪಟ್ಟ ಇತ್ಯಾದಿ ಕಟ್ಲೆಗಳು ನಿಮ್ಮ ಪರವಾಗಿ ಇತ್ಯರ್ಥ ಆಗುವಂಥದ್ದು. ಭೂಮಿಗೆ ಸಂಬಂಧಿತವಾದ ದಾಖಲೆ ಪತ್ರ ಇತ್ಯಾದಿಗಳನ್ನು, ಡಾಕ್ಯುಮೆಂಟ್ಗಳನ್ನು ಸಂಗ್ರಹ ಮಾಡಲಿಕ್ಕೆ ಅವಕಾಶವಿದೆ. ಅಂತಹ ಒಂದು ಡಾಕ್ಯುಮೆಂಟ್ಗಳು ದೀರ್ಘಕಾಲದ ಬಳಿಕ ಪ್ರಯತ್ನ ಪಟ್ಟರೆ ಈಗ ಈ ತಿಂಗಳಲ್ಲಿ ನಿಮಗೆ ಕೈವಶ ಆಗುವಂಥದ್ದೆಲ್ಲ ಆಗತ್ತೆ. ಹಾಗಾಗಿ ಅಲ್ಲಿ ಭೂಮಿ, ಯಂತ್ರ, ವಾಹನ ಕೊಳ್ಳುವಂಥ ಯೋಗ ಕೆಲವರಿಗೆ ಬರ್ಬೋದಾಗಿದೆ. ಅದೇ ರೀತಿ ವ್ಯಾಪಾರ, ಉದ್ಯಮ ಯಾರು ಇಂಡಸ್ಟ್ರಿ, ಕೈಗಾರಿಕೆ ನಡೆಸ್ತಾರೆ ಅವರಿಗೂ ಸಹ ಈ ಒಂದು ಮಂಗಳನ ಅಪರೂಪದ ಅನುಗ್ರಹದಿಂದ ಲಾಭ, ಯಶಸ್ಸು ಬರಲಿದೆ. ಇನ್ನು ವಿಶೇಷವಾಗಿ ಯಾರು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಇರ್ತಾರೆ ಅವರಿಗೆ ಉದ್ಯೋಗ ಅವಕಾಶ ಬರ್ಬೋದು. ಅಥವಾ ಫ್ಯಾಕ್ಟರಿ ಅಥವಾ ಮಿಲಿಟರಿ, ಪೊಲೀಸು ಅಥವಾ ಇನ್ನಿತರ ಯಾವುದೇ ಸೆಕ್ಯೂರಿಟಿ ಮುಂತಾದ ರಂಗದಲ್ಲಿ ಉದ್ಯೋಗ ಅಪೇಕ್ಷೆ ಪಡೋರಿಗೆ ಅಂತಹ ಒಂದು ಕ್ಷೇತ್ರದಲ್ಲಿ ಅವಕಾಶ ಸಿಗ್ಬೋದಾಗಿದೆ. ಹಾಗಾಗಿ ಮಂಗಳನ ಒಂದು ಬೆಂಬಲ ಮೀನರಾಶಿಯವರಿಗೆ ಒಂದು ಶ್ರೀರಕ್ಷೆಯಾಗಿ ಈ ತಿಂಗಳಲ್ಲಿ ಸಿಗಲಿದೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಆತನು ಅಲ್ಲಿ 17ರವರೆಗೆ ರುಜುಗತಿಯಲ್ಲೂ, ಬಳಿಕ 18ರಿಂದ ವಕ್ರಗತಿಗೆ ಹೋದಾಗಲೂ ನಿಮಗೆ ಬುಧನಿಂದ ಯಾವುದೇ ರೀತಿಯ ಉತ್ತಮ ಪ್ರಯೋಜನಗಳು ಕಂಡುಬರೋದಿಲ್ಲ. ಅಲ್ಲಿ ನಿಮಗೆ ವಿಶೇಷವಾಗಿ ಈ ಕಾಲದಲ್ಲಿ ಮನಸ್ಸಲ್ಲಿ ನಾನಾ ರೀತಿಯ ನಾಸ್ತಿಕ ಭಾವನೆ, ಮಾತಿನಲ್ಲಿ ಏನಾದರೂ ನಿಮಗೆ ವಕ್ರತೆ ಬರುವಂಥದ್ದು, ನಕಾರಾತ್ಮಕ ಮಾತುಗಳನ್ನು ನೀವು ಆಡುವಂಥದ್ದು, ಮನಸ್ಸಿನಲ್ಲಿ ಸ್ವಲ್ಪ ಋಣಾತ್ಮಕ ಚಿಂತನೆಗಳು ಬರುವಂಥದ್ದು, ಇತರರ ಜೊತೆಗೆ ವಾಗ್ವಾದ ಕಲಹ ಮಾಡುವಂಥ ಬುದ್ಧಿ ಬರ್ಬೋದು. ವಿಶೇಷವಾಗಿ ನಿಮಗಿಂತ ಕಿರಿಯರಲ್ಲಿ, ನಿಮ್ಮ ಮಕ್ಕಳಲ್ಲಿ ನಿಮಗೆ ವಿರುದ್ಧಗಳು ಹೆಚ್ಚಳ ಆಗುತ್ತೆ. ಜೊತೆಗೆ ಕೆಲವೊಮ್ಮೆ ವಿತಂಡವಾದ, ನಾಸ್ತಿಕವಾದ ಮಾಡುವಂಥ ಬುದ್ಧಿಗಳು ಸಹ ಬರುತ್ತೆ. ಹಾಗಾಗಿ ಇಲ್ಲಿ ಬುಧನ ಒಂದು ಅಡ್ಡ ಪರಿಣಾಮ ನಿಮ್ಮ ಮಾತು ನಡವಳಿಕೆಗಳ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕಾಗತ್ತೆ.
ಇನ್ನು ಗುರು ಬಲ ನಿಮಗೆ ಆಗಲೇ ಇರೋದಿಲ್ಲ. ಗುರು ನಿಮಗೆ ಚತುರ್ಥದಲ್ಲಿ ಇರುವ ಕಾರಣ ಗುರುವಿನಿಂದಲೂ ನಿಮಗೆ ವಿರುದ್ಧ ಪರಿಣಾಮ ಬರ್ಬೋದಾಗಿದೆ. ಹಾಗಾಗಿ ಗುರುಗ್ರಹದಿಂದ ನಿಮಗೆ ಸ್ವಲ್ಪ ಆರ್ಥಿಕವಾಗಿ ನಷ್ಟ ಕಷ್ಟಗಳಾಗುವಂಥದ್ದು, ಬಂಧುಗಳ ಜೊತೆಗೆ ನಿಷ್ಠುರ, ಬಂಧುಗಳಲ್ಲಿ ನಿಮಗೆ ಅವಮಾನಕರ ಘಟನೆ ಆಗುವಂಥದ್ದು, ಅದು ಯಾವುದೇ ರೀತಿಯ ಸಮಾರಂಭ ಫಂಕ್ಷನ್ಗಳಲ್ಲಿ ನಿಮಗೆ ಏನಾದರೂ ಹೀಯಾಳಿಕೆ ಅಥವಾ ಅವಮಾನ ಪಡುವಂಥ ಘಟನೆಗಳು ಆಗುವಂಥದ್ದು, ಜೊತೆಗೆ ಅಕಾಲದ ಹಣ ಖರ್ಚಾಗುವಂಥದ್ದು, ಅಂದರೆ ದ್ರವ್ಯ ನಷ್ಟ, ಅಂದರೆ ಅಕಾಲದಲ್ಲಿ ಹಣದ ನಿಮಗೆ ಖರ್ಚುಗಳ ವೆಚ್ಚ ಹೆಚ್ಚಳಾಗುವಂಥದ್ದು ಅಥವಾ ಯಾವುದೇ ರೀತಿಯ ಆರ್ಥಿಕ ವ್ಯವಹಾರದ ಸ್ವಲ್ಪ ನಷ್ಟಗಳು ಆಗುವಂಥ ಸಾಧ್ಯತೆ ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ಸ್ವಲ್ಪ ನೀವು ಅಂಥ ಒಂದು ರೀತಿಯ ಎಚ್ಚರಿಕೆ, ಬಾಂಧವ್ಯ ಮತ್ತು ಹಣಕಾಸಿನ ಬಗ್ಗೆ ಎಚ್ಚರ ಗುರುವಿನ ಒಂದು ವಿಚಾರವಾಗಿ ಬೇಕಾಗುತ್ತೆ. ಶುಕ್ರನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇದೆ ಅಂತ ಹೇಳಿದ್ದೇನೆ. ನಿಮ್ಮ ರಾಶಿಯಿಂದ 3, 4ರಲ್ಲಿ ಇರುವಂತಹ ಒಂದು ಶುಕ್ರನ ಅನುಗ್ರಹ ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದೆ, ಇಷ್ಟಾರ್ಥ ಸಿದ್ಧಿಯನ್ನು ಮಾಡಲಿದೆ. ಜೊತೆಗೆ ಆರ್ಥಿಕವಾದ ಒಪ್ಪಂದಗಳು ಈ ತಿಂಗಳಲ್ಲಿ ಸಕ್ಸಸ್ ಆಗುತ್ತೆ. ಹಣಕಾಸಿನ ನಿಮಗೆ ಏನಾದರೂ ಕೊರತೆ ಇದ್ದರೆ ಈ ತಿಂಗಳಲ್ಲಿ ಕೊರತೆ ನೀಗುತ್ತೆ. ಸಾಲ ಮಾಡಿದ್ದರೆ ಸಾಲವನ್ನು ತೀರಿಸುವಂಥ ಅವಕಾಶ, ಅದು ನೀವೇ ಸಾಲ ಕೊಟ್ಟಂಥ ಹಣ ನಿಮಗೆ ಮರಳಿ ಬರುವಂಥ ಅವಕಾಶ ಇದೆ. ಆರ್ಥಿಕವಾಗಿ ಉತ್ತಮವಾದ ಪ್ರತಿಫಲ ಇದೆ. ವ್ಯಾಪಾರದಲ್ಲಿಗೂ ವ್ಯಾಪಾರ ಅಭಿವೃದ್ಧಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಜೊತೆಗೆ ಈ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಎಲ್ಲ ಯಾರು ಮಾಡ್ತಾರೆ ಅವರಿಗೆ ವಿದೇಶ ಮೂಲದ ಹಣಗಳು ಬರುವಂಥದ್ದು. ಇನ್ನು ವಿದೇಶದ ಉದ್ಯೋಗ, ವಿದೇಶದ ವಿದ್ಯಾಭ್ಯಾಸ ಮುಂತಾದಕ್ಕೂ ಅನುಕೂಲಕರವಾದ ವಾತಾವರಣ ಸಹ ಶುಕ್ರನಿಂದ ನಿಮಗೆ ಸಿಗ್ಬೋದಾಗಿದೆ. ಹಾಗಾಗಿ ಅನೇಕ ರೀತಿಯ ಆರ್ಥಿಕ ಪ್ರಯೋಜನಗಳು ಶುಕ್ರ ನಿಮಗೆ ಕೊಡಲಿದ್ದಾನೆ. ಅಪರೂಪಕ್ಕೆ ಈ ಒಂದು ಶುಭ ಗ್ರಹ ನಿಮ್ಮ ಪರವಾಗಿ ಇದೆ. ಹಾಗಾಗಿ ಸಮಾಧಾನ ಪಟ್ಟುಕೊಳ್ಳಿ. ನಿಮಗೆ ಬರತಕ್ಕಂಥ ಹಲವಾರು ಸವಾಲುಗಳನ್ನು ಎದುರಿಸಲಿಕ್ಕೆ ಶುಕ್ರನು ಬೆನ್ನೆಲುಬಾಗಿ ಈ ತಿಂಗಳು ಪೂರ್ತಿ ಇರಲಿದ್ದಾನೆ. ಇನ್ನು ಶನಿ ಮಹಾತ್ಮರು ಗೊತ್ತಿರುವಂತೆ ನಿಮ್ಮ ಜನ್ಮರಾಶಿಯಲ್ಲಿ ಇರುವಂಥ ಮಹಾತ್ಮರು ನಿಮಗೆ ನಾನಾ ಪರೀಕ್ಷೆಗಳನ್ನು ಇನ್ನೂ ಮುಂದುವರಿಸ್ತಾರೆ. ಅವರ ಒಂದು ವೇಗದಲ್ಲಿ ಈಗ ತುಂಬ ವೇಗವಾಗಿ ಇರ್ತಾರೆ, ಅವರು ರುಜುಗತಿಯಲ್ಲಿದ್ದಾರೆ. ಹಾಗಾಗಿ ನಿಮಗೆ ಅನೇಕ ರೀತಿಯ ಸವಾಲುಗಳು ಬರ್ಬೋದು, ಸಂಕಷ್ಟಗಳು ಬರ್ಬೋದು. ವಿಶೇಷವಾಗಿ ವೈಯಕ್ತಿಕ ಜೀವನದಲ್ಲಿ ಅಡೆತಡೆ ಬರುವಂತಹ ಘಟನೆಗಳು, ಅವಮಾನದ ಘಟನೆ, ಏನಾದರೂ ನಿಮ್ಮ ಮೇಲೆ ಯಾರು ಹೀಯಾಳಿಸುವಂಥ ಘಟನೆಗಳು, ವಿರುದ್ಧ ಲಿಂಗದವರ ಜೊತೆ ಜಗಳಗಳು ಆಗುವಂಥದ್ದು, ಮನೆಯಲ್ಲಿ ಸಹ ಅಪವಾದಗಳು ಬರುವಂಥದ್ದು, ತಂದೆ ಮಕ್ಕಳ ಜೊತೆಗೆ, ಗಂಡ ಹೆಂಡತಿಯರ ಮಧ್ಯೆ ಅಥವಾ ಇನ್ನಿತರ ನಿಮ್ಮ ಸಹೋದ್ಯೋಗಿಗಳ ಜೊತೆಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ಇನ್ನು ಇದಲ್ಲದೆ ಮನಸ್ಸಿಗೆ ಸ್ವಲ್ಪ ಚಿಂತೆ, ಆತಂಕ, ಭಯ ಹೆಚ್ಚಳ ಆಗುವಂಥದ್ದು, ಮನಸ್ಸಲ್ಲಿ ಸ್ವಲ್ಪ ನಕಾರಾತ್ಮಕ ಭಾವನೆ, ಜೊತೆಗೆ ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರು, ಕೈ ಕಾಲು ನೋವು, ಮಂಡಿ ನೋವು, ಬೆನ್ನು ನೋವು ಅಥವಾ ಇನ್ನಿತರ ಯಾವುದೇ ಎಲುಬು ಮತ್ತು ನರಗಳಿಗೆ ಸಂಬಂಧಪಟ್ಟ ಏನಾದ್ರು ನೋವುಗಳು, ಬಾಧೆಗಳು ಕಾಡಬಹುದಾಗಿದೆ. ಹಾಗಾಗಿ ಶನಿ ಮಹಾತ್ಮರು ನಿಮಗೆ ವಿರುದ್ಧವಾದ ಪರಿಣಾಮವನ್ನು ಕೂಡ ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ತನು ಮನ ಧನದ ಸಂಯಮವನ್ನು ಖಂಡಿತ ಪಾಲಿಸಬೇಕಾಗತ್ತೆ. ಇನ್ನು ರಾಹುಕೇತುಗಳ ವಿಚಾರ ಗಮನಿಸಿದಾಗ ನಿಮಗೆ ನಷ್ಟದಲ್ಲಿ ರಾಹು ಇದ್ದಾನೆ. ನಿಮ್ಮ ಪಕ್ಕದ ರಾಶಿಯಾದ ಕುಂಭರಾಶಿಯಲ್ಲಿ ಇರುವಂತಹ ರಾಹು ನಿಮಗೆ ಆರ್ಥಿಕವಾದ ನಷ್ಟ ಕಷ್ಟಗಳಿಗೆ ಕಾರಣ ಆಗ್ಬೋದು. ಮಿತ್ರರ ಜೊತೆಗೆ, ಬಂಧುಗಳ ಜೊತೆಗೆ ವೈರುಧ್ಯಗಳು ಬರುವಂಥದ್ದು. ಜೊತೆಗೆ ನಿಮಗೆ ಈ ಕಾಲದಲ್ಲಿ ಅಕ್ರಮ ಅಥವಾ ಸುಳ್ಳು, ಭ್ರಷ್ಟಾಚಾರ ಮುಂತಾದ ಕಡೆಗೆ ಮನಸ್ಸು ಹೋಗುವಂಥದ್ದು, ಅಥವಾ ಸುಳ್ಳತನ, ಕಳ್ಳತನ ಮುಂತಾದ ಕೆಲವು ಕೈ ಕೈ ವಿಚಾರಗಳಿಗೆ ಕೈ ಹಾಕಿ ಅಲ್ಲಿ ನೀವು ಸಿಲುಕಿಕೊಳ್ಳುವಂಥದ್ದು, ನಿಮ್ಮ ಮೇಲೆ ಕಂಪ್ಲೇಂಟು, ಆರೋಪ, ದೂರುಗಳು ಬರುವಂಥದ್ದು. ಇನ್ನು ಕೆಲವರಿಗೆ ಈ ಯಾವುದಾದ್ರೆ ನ್ಯಾಯಾಲಯದ ಅರೆಸ್ಟು ಮುಂತಾದವುಗಳ ಸಾಧ್ಯತೆ ಸಹ ಬರ್ಬೋದಾಗಿದೆ.
ಹಾಗಾಗಿ ರಾಹು ಮತ್ತು ಸಾಡೆ ಸಾತಿ ವಿರುದ್ಧವಾಗಿ ಒಟ್ಟಿಗೆ ಒಂದೇ ಕಾಲದಲ್ಲಿದ್ದಾಗ ಹಲವಾರು ವಿವಾದಗಳು, ಕಾಂಟ್ರಾವರ್ಸಿಗಳಿಗೆ ನೀವು ಸಾಕ್ಷಿ ಆಗ್ಬೋದು. ಆ ಬಗ್ಗೆ ಖಂಡಿತ ಎಚ್ಚರಿಕೆ ಬೇಕಾಗತ್ತೆ. ಇನ್ನು ಕೇತು ನಿಮಗೆ ಪೂರಕವಾಗಿದ್ದಾನೆ. ಆಗಲೇ ಹೇಳಿರುವಂತೆ ನಿಮಗೆ ಈ ತಿಂಗಳಲ್ಲಿ ಮಂಗಳ, ಶುಕ್ರ ಮತ್ತು ಕೇತು ಎಂಬಂತಹ ಮೂರು ಗ್ರಹಗಳು ಸ್ವಲ್ಪ ವಿಶೇಷವಾದ ಶುಭಫಲವನ್ನು ಕೊಡ್ತವೆ. ಹಾಗಾಗಿ ಕೇತುವಿನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ವಿಶೇಷವಾಗಿ ಅದರಿಂದ ನಿಮಗೆ ಆಕಸ್ಮಿಕ ಧನ ಲಾಭ ಆಗ್ಬೋದು. ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸುವಂಥ ಯುವಕರಿಗೆ, ಸಾಧಕರಿಗೆ ಅದರಲ್ಲಿ ಯಶಸ್ಸು ಬರ್ಬೋದು. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಬರುವಂಥದ್ದು, ನೀವು ಅಪೇಕ್ಷೆ ಪಟ್ಟಂಥ ಸೀಟುಗಳು ಸಿಗುವಂಥದ್ದು, ಇಂಜಿನಿಯರಿಂಗು ಅಥವಾ ವೈದ್ಯಕೀಯನೋ ಅಥವಾ ಇನ್ನಿತರ ಯಾವುದೇ ವೃತ್ತಿಪರ ಶಿಕ್ಷಣಗಳಿಗೆ ನಿಮಗೆ ಅವಕಾಶಗಳು ಬರುತ್ತದೆ. ಇನ್ನು ವಿದೇಶದ ಉದ್ಯೋಗ, ವಿದೇಶದ ವಿದ್ಯಾಭ್ಯಾಸಕ್ಕೆ ಪ್ರಯತ್ನ ಪಡೋರಿಗೆ ಕೇತುವಿನ ಅನುಗ್ರಹದಿಂದ ಅಂಥ ಒಂದು ಅವಕಾಶಗಳಿಗೆ ಒದಗಿ ಬರುವಂಥದ್ದು. ಉದ್ಯೋಗದಲ್ಲಿ ಇರುವಂಥವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್, ಬಡ್ತಿ ಎಲ್ಲ ಸಿಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳು ನಿಮಗೆ ಕೇತು ಕೊಡಲಿದ್ದಾನೆ. ಕೆಲವೊಂದು ಆಕಸ್ಮಿಕವಾದ ಲಾಭ ಆಗುವಂಥ ಘಟನೆಗಳು ಸಹ ಕೇತುವಿನಿಂದ ನಿಮಗೆ ಆಗ್ಬೋದಾಗಿದೆ. ಹಾಗಾಗಿ ಈ ವಿಶೇಷವಾದ ಲಾಭವನ್ನು ಪಡೆದುಕೊಳ್ಳುವಂಥದ್ದು. ಒಟ್ಟಿನಲ್ಲಿ ನಿಮಗೆ ಈ ತಿಂಗಳಲ್ಲಿ ಅಲ್ಲಿ ಈ ಮೂರು ಗ್ರಹಗಳು ನಿರಂತರವಾಗಿ ಉತ್ತಮ ಫಲವನ್ನು ಕೊಡಲಿದ್ದಾವೆ. ನಾಲ್ಕನೇದಾಗಿ ಚಂದ್ರನು ಸಹ ಉತ್ತಮ ಫಲವನ್ನು ಮಧ್ಯೆ ಮಧ್ಯೆ ಕೊಡಲಿದ್ದಾನೆ. ಆರು ಗ್ರಹಗಳ ಅಥವಾ ಐದು ಗ್ರಹಗಳ ವೈರುಧ್ಯವನ್ನು ನೀವು ತಿಂಗಳು ಪೂರ್ತಿ ಎದುರಿಸಬೇಕಾಗತ್ತೆ. ಹಾಗಾಗಿ ಅಲ್ಲಿ ಉತ್ತಮನೂ ಇದೆ, ಕೆಲವೊಂದು ನಿಮಗೆ ಎಚ್ಚರಿಕೆಯನ್ನು ಅಥವಾ ಕೆಲವೊಂದು ರೀತಿಯ ಅಭದ್ರತೆಗಳು ಸಹ ಕೆಲವೊಂದು ಹಂತದಲ್ಲಿ ಕಾಡ್ಬೋದಾಗಿದೆ. ಹಾಗಾಗಿ ಇವೆಲ್ಲವನ್ನು ಗಮನಿಸ್ಕೊಳ್ಳಿ. ಇನ್ನು ಕ್ಷಿಪ್ರವಾಗಿ ಪರಿವರ್ತನೆ ಆಗುವಂಥ ಚಂದ್ರನ ಬೆಂಬಲ ನಿಮಗೆ ಯಾವ್ಯಾವ ಡೇಟ್ಗಳು ಇದನ್ನು ಗಮನಿಸೋಣ. ಈಗ ಜುಲೈ 1, 2, 3 ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲ ಇರುತ್ತೆ. ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಹಾಗಾಗಿ ಜುಲೈ 1, 2, 3 ಮೀನರಾಶಿಯವರಿಗೆ ವಿಶೇಷವಾದ ಚಂದ್ರನ ಅನುಗ್ರಹ ಇರುವಂಥ ದಿನ. ಅದನ್ನು ಯಾವುದೇ ರೀತಿಯ ಪ್ರಮುಖ ಕೆಲಸಗಳಿಗೆ ಬಳಸ್ಕೊಳ್ಬೋದು. ಯಾವುದೇ ರೀತಿಯ ಸಹಿ ಒಪ್ಪಂದ, ಭೇಟಿ ಮಾಡೋದಾಗಲಿ ಅಥವಾ ಪ್ರಮುಖವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿಕ್ಕೆ 1, 2, 3 ದಿನ ಡೇಟ್ಗಳನ್ನು ಆಯ್ಕೆ ಮಾಡಿಕೊಳ್ಬೋದಾಗಿದೆ. ಇನ್ನು 4, 5, 6 ನಿಮಗೆ ಅಷ್ಟೇನು ಉತ್ತಮವಾಗಿಲ್ಲ. ವೈರುಧ್ಯವಾದ ಪರಿಣಾಮ ಚಂದ್ರನಿಂದ ಆಗುತ್ತೆ. ಅಷ್ಟಮದ ಚಂದ್ರನಿಂದಾಗಿ ಮಾತಿನ ಕಲಹ, ಆರೋಗ್ಯದಲ್ಲಿ ಏರುಪೇರು, ಶೀತ, ನೆಗಡಿ, ಜ್ವರ ಇತ್ಯಾದಿ ಬರ್ಬೋದು. ಆಹಾರ ದೋಷದಿಂದ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಮನಸ್ಸಿಗೆ ನೋವಾಗುವಂಥ ಘಟನೆಗಳು ಜರಗಬಹುದಾಗಿದೆ. ಹಾಗೆ 4, 5, 6 ಚಂದ್ರನ ಬೆಂಬಲ ನಿಮಗೆ ಇರೋದಿಲ್ಲ. 7, 8 ಸಹ ಹಾಗೆ ನಿಮಗೆ ವಿಪರೀತ ಪರಿಣಾಮಗಳು ಬರ್ಬೋದು. ಅಲ್ಲಿ ಇರತಕ್ಕಂಥ ನವಮದ ಚಂದ್ರನಿಂದಾಗಿ ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥದ್ದು, ಯಾವುದೇ ರೀತಿಯ ಅದೃಷ್ಟ ಪರೀಕ್ಷೆ ಮಾಡಿದರೆ ಅದರಲ್ಲಿ ಸೋಲಾಗುವಂಥದ್ದು, ಜೊತೆಗೆ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಆ ನಷ್ಟಗಳು ಸಹ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ 7, 8 ಆರ್ಥಿಕವಾಗಿಯೂ ವೈಯಕ್ತಿಕವಾಗಿಯೂ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಇನ್ನು 9ರಿಂದ 13ರವರೆಗೆ 9, 10, 11, 12, 13 ಆ 4, 5 ದಿನಗಳು ನಿಮಗೆ ವಿಶೇಷವಾದ ಶುಭಫಲವನ್ನು ಕೊಡಲಿವೆ. 9, 10ರಲ್ಲಿ ಕರ್ಮಸ್ಥಾನದಲ್ಲಿಯೂ 11, 12 3 ಲಾಭಸ್ಥಾನದಲ್ಲಿರುವಂಥ ಚಂದ್ರನಿಂದಾಗಿ ಲಾಭ, ಜಯ, ಸುಖ, ನೆಮ್ಮದಿ ಇದೆ. ಪ್ರಯತ್ನಗಳಲ್ಲಿ ಸಫಲತೆ ಇದೆ. ವಿಶೇಷವಾಗಿ ಯಾರು ಉದ್ಯಮ ವ್ಯಾಪಾರ ಎಲ್ಲ ಮಾಡ್ತಾರೋ ಅಂತಹ ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಅಥವಾ ಸ್ವಂತವಾದ ಒಂದು ಪರಿಶ್ರಮ ಪಡುವಂಥವರಿಗೆ ಹಲವಾರು ರೀತಿಯ ಆಕಸ್ಮಿಕ ಲಾಭಗಳಾಗಲಿವೆ. ಮಂಗಳ ಮತ್ತು ಶುಕ್ರರ ಅನುಗ್ರಹ ಸಹ ಇದೇ ಕಾಲದಲ್ಲಿರುವ ಕಾರಣ ಅಲ್ಲಿ ಚಂದ್ರನು ಸಹ ನಿಮಗೆ ವಿಶೇಷವಾದ ಆರ್ಥಿಕವಾದ ಲಾಭವನ್ನು ಕೊಡ್ತಾನೆ, ಜಯವನ್ನು ಕೊಡ್ತಾನೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಸರ್ಕಾರಿ ಸಂಬಂಧ ಕೆಲಸ ಆಯಿತು, ಇನ್ನಿತರ ಯಾವುದೇ ಕೆಲಸ ಕಾರ್ಯಗಳು ಸಹ ನಿಮಗೆ ಸಕ್ಸಸ್ ರೇಟ್ ಬಹಳ ಉತ್ತಮವಾಗಿರುತ್ತೆ. ಜಾಬ್ಗೆ ಪ್ರಯತ್ನ ಮಾಡೋರು ಪಡ್ಬೋದು. ಯಾವುದೇ ರೀತಿಯ ಪ್ರಮುಖವಾದ ಒಪ್ಪಂದ, ಮೀಟಿಂಗ್ಗಳನ್ನು ಈ ದಿನಗಳಲ್ಲಿ ಆಯೋಜನೆ ಮಾಡ್ಬೋದಾಗಿದೆ. ಹಾಗಾಗಿ 9ರಿಂದ 13ರವರೆಗೂ ಅಪೂರ್ವವಾದ ಉತ್ತಮ ಅವಕಾಶ ನಿಮಗೆ ಸಿಗಲಿದೆ.
14, 15 ಮಿಶ್ರ ಫಲಗಳ ಸೂಚನೆ. ಅಲ್ಲಿ ಮಾತಿನ ಚಕಮಕಿ, ವಿರುದ್ಧವಾದ ಘಟನೆಗಳು, ವೈರತ್ವದ ಘಟನೆಗಳು, ನಷ್ಟದ ಘಟನೆಗಳು ಆಗ್ಬೋದು. ಹಾಗಾಗಿ ವೈಯಕ್ತಿಕ ಮತ್ತು ಆರ್ಥಿಕವಾಗಿ ತುಂಬ ಎಚ್ಚರಿಕೆ ಹೆಜ್ಜೆ 14, 15ರಲ್ಲಿ ಬೇಕು. 16, 17 ನಿಮ್ಮ ಪಾಲಿಗೆ ಉತ್ತಮ ದಿನ. ಚಂದ್ರನ ನಿಮಗೆ ಜನ್ಮದಲ್ಲಿ ಬಂದಂತಹ ಚಂದ್ರನು ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು, ಜಯವನ್ನು ಕೊಳ್ಳಿದ್ದಾನೆ. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಸಮಸ್ಯೆ ಸಾಧ್ಯತೆಗಳು, ಜೊತೆಗೆ ಏನಾದರೂ ನಿಮಗೆ ಉತ್ತಮವಾದ ಒಂದು ಅವಕಾಶ ಸಿಗುವಂಥ ಒಂದು ಏನಾದರೂ ಅಪರ್ಚುನಿಟಿಗಳು, ಅವಕಾಶಗಳು ತಾನಾಗಿಯೇ ಒಲಿದು ಬರ್ಬೋದಾಗಿದೆ 16, 17ರಲ್ಲಿ. 18, 19 ಮಿಶ್ರ ಫಲಗಳ ಸೂಚನೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಕಣ್ಣು, ಕಿವಿ, ಮೂಗಿಗೆ ಸಂಬಂಧಪಟ್ಟ ಏನಾದರೂ ವ್ಯತ್ಯಾಸಗಳು ಅಥವಾ ನೋವು, ಅಲರ್ಜಿಗಳು ಕಂಡು ಬರ್ಬೋದು. ಆರ್ಥಿಕವಾಗಿ ಏನಾದರೂ ಆಕಸ್ಮಿಕ ನಷ್ಟಗಳು ಆಗ್ಬೋದು 18, 19ರಲ್ಲಿ. ಇನ್ನು 20, 21 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಯಶಸ್ಸು, ಜಯ, ಲಾಭ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ವಿಶೇಷವಾಗಿ ಯುವಕರಿಗೆ, ವಿದ್ಯಾರ್ಥಿಯವರಿಗೆ, ಸಾಧಕರಿಗೆ ಅನೇಕ ರೀತಿಯ ಶುಭ ಸಮಾಚಾರಗಳು ಇಂದು ಬರಲಿವೆ 25, 25ರಲ್ಲಿ. 20 21ರಲ್ಲಿ. ಇನ್ನು 22, 23, 24, 25, 26 ನಿರಂತರವಾಗಿ 5 ದಿನಗಳು ಮುನ್ನೆಚ್ಚರಿಕೆ ಬೇಕು. 22ರಿಂದ 26ರವರೆಗೂ ನಿಮಗೆ ಚಂದ್ರನ ವೈರುಧ್ಯ ಇರುವ ಕಾರಣ ಅಲ್ಲಿ ಮಾತಿನ ಚಕಮಕಿ, ಬಾಂಧವ್ಯದಲ್ಲಿ ಕೊರತೆ, ಏನಾದ್ರು ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಆಕಸ್ಮಿಕ ಖರ್ಚುಗಳು ಬರುವಂಥದ್ದು, ಯಾವುದೇ ಪ್ರಯತ್ನದಲ್ಲಿ ವೈಫಲ್ಯಗಳು ಕಾಡುವಂಥದ್ದು. ಹಾಗಾಗಿ 22ರಿಂದ 26ರವರೆಗೆ ನಿಮಗೆ ಚಂದ್ರನ ಅನುಗ್ರಹ ಇರುವುದಿಲ್ಲ. ಅಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಇನ್ನು 27, 28, 29, 30 ನಿಮಗೆ ಭಾಳ ಉತ್ತಮ ದಿನ. 4 ದಿನಗಳು 27ರಿಂದ 30ರವರೆಗೂ ನಿಮಗೆ ವಿಶೇಷವಾಗಿ ಅಲ್ಲಿ ಷಷ್ಠ ಮತ್ತು ಸಪ್ತಮದ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ಯಾವುದೇ ಪ್ರಯತ್ನಗಳಲ್ಲಿ ಸಫಲತೆ ಇದೆ. ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಕೆಲಸ ಕಾರ್ಯಗಳು ಆಗಲಿವೆ. ಕನಸು ನನಸಾಗುವಂಥ ಅವಕಾಶ. ಇನ್ನು ಸ್ತ್ರೀಯರು, ಮಹಿಳೆಯರು, ಗೃಹಿಣಿಯರಿಗೆ ಸಹ ಉತ್ತಮವಾದ ಫಲಿತಾಂಶ. ವ್ಯಾಪಾರ ಉದ್ಯಮದವರಿಗೆ ಸಹ ಅನೇಕ ರೀತಿಯ ಲಾಭಗಳು ಬರುವಂಥದ್ದು. ಕೃಷಿ, ಕೈಗಾರಿಕೆ ಅಥವಾ ಇನ್ನಿತರ ಹೈನುಗಾರಿಕೆ, ತೋಟಗಾರಿಕೆ ಮಾಡುವಂಥವರಿಗೆ ಸಹ ಅನೇಕ ರೀತಿಯ ಲಾಭಗಳು. ಸರ್ಕಾರದ ಯೋಜನೆಗಳ ಲಾಭ, ಬಂಧು ಮಿತ್ರರಲ್ಲಿ ಬಾಂಧವ್ಯ ಚೆನ್ನಾಗಿರುತ್ತೆ. ಹಾಗಾಗಿ 27, 28, 29, 30 ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಚಂದ್ರನ ವಿಶೇಷವಾದ ಬೆಂಬಲ ಇದೆ. 31 ನಿಮಗೆ ವಿರುದ್ಧವಾದ ಪರಿಣಾಮ ಬರ್ಬೋದು. ಕಷ್ಟ ನಷ್ಟಗಳ ಸಾಧ್ಯತೆ, ಬಾಂಧವ್ಯದಲ್ಲಿ ಕೊರತೆ, ಜೊತೆಗೆ ಬಂಧು ಮಿತ್ರರಲ್ಲಿ ವೈರುಧ್ಯಗಳು ಬರುವಂಥದ್ದು, ತಂದೆ ಮಕ್ಕಳ ಜೊತೆಗೆ ಏನಾದರೂ ಹದಗೆಡುವಂಥ ಘಟನೆಗಳು ಆಗ್ಬೋದಾಗಿದೆ. ಹಾಗಾಗಿ 31ರಲ್ಲಿ ಸಹ ಇಂಥ ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ಕ್ಷಿಪ್ರವಾಗಿ ನಿಮಗೆ 2 ಅಥವಾ 3 ದಿನಗಳಿಗೆ ಬದಲಾಗುವಂಥ ಚಂದ್ರನ ಫಲಿತಾಂಶದ ಅನುಸಾರವಾಗಿ ಗೋಚಾರ ಫಲ ಹೇಳಿದ್ದಾಗಿದೆ. ಇಲ್ಲಿ ಸುಮಾರು 16 ದಿನಾಂಕಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಬರುತ್ತಿದೆ. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದಾಗ ಅದೃಷ್ಟದ ಬಣ್ಣಗಳಂದರೆ ವೈಟ್ ಅಥವಾ ಬಿಳಿ ಬಣ್ಣ ತಿಂಗಳ ಪೂರ್ತಿ ಶುಕ್ರನ ಅನುಗ್ರಹ ಇದೆ. ಹಾಗೆ ವೈಟ್ ಅಥವಾ ಬಿಳಿ ಬಣ್ಣ ಮತ್ತು ಸಂಖ್ಯೆ 6 ನಂಬರ್ 6 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಕೇತುವಿನ ಬೆಂಬಲ ನಿಮಗೆ ತಿಂಗಳ ಪೂರ್ತಿ ಇರುವಂಥದ್ದು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಅಥವಾ ಸಂಖ್ಯೆ 7 ನಂಬರ್ 7 ಅದನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಮಂಗಳನ ಅನುಗ್ರಹ ನಿಮಗೆ ತಿಂಗಳಲ್ಲಿ 27ರವರೆಗೆ ಇರುತ್ತೆ. 27ರವರೆಗೆ ಮಂಗಳನ ಬೆಂಬಲ ಇರುವ ಕಾರಣ ನೀವು ಮಂಗಳನಿಗೆ ಸಂಬಂಧಿಸಿದ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ 9 ನಂಬರ್ 9 ನೀವು ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಬೋದಾಗಿದೆ. ಹಾಗೆ ವೈಟ್, ಮಿಕ್ಸ್ ಮತ್ತು ರೆಡ್ ಬಣ್ಣವನ್ನು ಬಳಸ್ಕೊಳ್ಳೋದು. ಚಂದ್ರನ ಬೆಂಬಲ ಇರುವಂಥ 16 ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ನೀವು ಸ್ನೋ ವೈಟ್ ಅಥವಾ ಸ್ನೋ ಹಿಮದ ಬಣ್ಣವನ್ನು ಮತ್ತು ಸಂಖ್ಯೆ 2 ನಂಬರ್ 2 ಚಂದ್ರನ ಬೆಂಬಲಿತ ದಿನಗಳಲ್ಲಿ ಬಳಸ್ಕೊಳ್ಬೋದಾಗಿದೆ.
ಇನ್ನು ನಿಮಗಿರತಕ್ಕಂತಹ ಅಲ್ಲಿ ವೈರುಧ್ಯದ ಗ್ರಹಗಳು ಅಂತ ಆಗಲೇ ಹೇಳಿದ್ದೇನೆ. ಅಲ್ಲಿ ಕೆಲವೊಂದು ಹಂತದಲ್ಲಿ ರವಿ ಬುಧರು ವಿರುದ್ಧವಾಗಿರ್ತಾರೆ. ಗುರು, ಶನಿ, ರಾಹು ಮತ್ತು ನಿಮಗೆ ಅಲ್ಲಿ ಇರತಕ್ಕಂತಹ ಇತರ ಗ್ರಹಗಳ ವೈರುಧ್ಯವನ್ನು ನೀವು ಈ ದೇವತಾ ಭಕ್ತಿ ಮಾರ್ಗದಿಂದ ನಿವಾರಣೆ ಮಾಡ್ಕೋಬೋದಾಗಿದೆ. ಗಣೇಶನ ಭಕ್ತಿ ಮಾಡ್ಬೋದು, ಶಿವನ ಅಥವಾ ಈಶ್ವರನ ಭಕ್ತಿ ಮಾಡುವಂಥದ್ದು, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡಿದ್ರೆ ರಾಹು ದೋಷ ಇದೆಲ್ಲ ಕಡಿಮೆ ಆಗುತ್ತೆ. ಹನುಮಾನ್ ಮತ್ತು ಹನುಮಾನ್ ಆಂಜನೇಯ ಸ್ವಾಮಿ ಭಕ್ತಿ ಮಾಡೋದ್ರಿಂದ ನಿಮಗೆ ವಿಶೇಷವಾಗಿರತಕ್ಕಂಥ ಸಾಡೆ ಸಾತಿಯ ಪ್ರಭಾವ ಸ್ವಲ್ಪ ನಿವಾರಣೆ ಆಗುತ್ತೆ. ಹನುಮಾನ್ ಚಾಲೀಸ, ಹನುಮಾನ್ ಅಷ್ಟೋತ್ತರ, ಆಂಜನೇಯನ ವಿವಿಧ ಸ್ತುತಿ ಸ್ತೋತ್ರಗಳು, ಅದೇ ರೀತಿ ಶನಿ ಮಹಾತ್ಮರ ಭಕ್ತಿ, ಶನಿ ಮಹಾತ್ಮರಿಗೆ ಸಂಬಂಧಪಟ್ಟ ಸ್ತೋತ್ರಗಳು ಅಥವಾ ಶನಿ ಪೀಡಾ ಪರಿಹಾರ ಸ್ತೋತ್ರ, ಶನಿವಾರದ ದಾನ ಧರ್ಮ, ಅರಳಿ ಮರದ ಪ್ರದಕ್ಷಿಣೆ, ಜೊತೆಗೆ ಗುರು ಹಿರಿಯರನ್ನು ಗೌರವಿಸುವಂಥದ್ದು, ಜೊತೆಗೆ ನಿಮ್ಮ ನಿಮ್ಮ ಒಂದು ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ಸಂಯಮವನ್ನು ದಾನ ಕಾರಣಗೊಳ್ಳೋದು, ದಾನ ಧರ್ಮದ ಕಡೆ ಸ್ವಲ್ಪ ಗಮನವನ್ನು ಹರಿಸುವಂಥದ್ದು, ದೈವತಾ ಚಿಂತನೆ ಮಾಡುವಂಥದ್ದು, ನಾಸ್ತಿಕತೆಯನ್ನು ಕಡಿಮೆ ಮಾಡುವಂಥದ್ದು, ಇವೆಲ್ಲ ಮಾಡೋದ್ರಿಂದ ನಿಮಗಿರ್ತಕ್ಕಂಥ ದೋಷಗಳನ್ನು ಕಳ್ಕೊಳ್ಬೋದು. ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಶ್ಲೋಕವನ್ನು ಹೇಳಬಹುದಾಗಿದೆ ಮೀನರಾಶಿಯವರು. ಒಟ್ಟಿನಲ್ಲಿ ಮೀನರಾಶಿಯವರಿಗೆ ಈ ಜುಲೈ ತಿಂಗಳಲ್ಲಿ ಒಂದು ಆಶಾಕಿರಣ ಖಂಡಿತ ಇದೆ. ಆರ್ಥಿಕವಾಗಿಯೂ ನಿಮಗೆ ಕೆಲವೊಂದು, ಜೊತೆಗೆ ನಿಮ್ಮ ವ್ಯಾಪಾರ ಉದ್ಯಮ ವೃತ್ತಿ ವಿಚಾರವಾಗಿಯೂ ಒಂದು ಉತ್ತಮ ಸೂಚನೆಗಳು, ಉತ್ತಮವಾದ ಸುದ್ದಿಗಳು, ಶುಭ ಸಮಾಚಾರಗಳು ಘಟಿಸಲಿವೆ. ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಉತ್ತಮ ಫಲಗಳು ನಿಮಗೆ ಆರ್ಥಿಕವಾಗಿಯೂ ಜೊತೆಗೆ ನಿಮ್ಮ ಇದು ಸಾಮಾಜಿಕವಾಗಿಯೂ ಉತ್ತಮ ಆಗುವಂಥ ಅವಕಾಶ ಇದೆ. ಅದನ್ನು ಸದ್ಬಳಕೆ ಮಾಡಿಕೊಳ್ಳಿ. ಮನಸ್ಸನ್ನು ಸ್ವಲ್ಪ ನಿಯಂತ್ರಣ ಕೆಲವೊಮ್ಮೆ ಮಾಡ್ಕೋಬೇಕು, ಸಿಟ್ಟನ್ನು ನಿಯಂತ್ರಣ ಮಾಡ್ಕೋಬೇಕು, ಆರ್ಥಿಕವಾದ ಸ್ವಲ್ಪ ಭದ್ರತೆಯನ್ನು ಸಹ ಕಾಪಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಎಲ್ಲ ಮೀನರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.